ಗದ್ದೆಗಿಳಿದು ಭತ್ತ ನಾಟಿ ಮಾಡಿದ ಶಾಲಾ ವಿದ್ಯಾರ್ಥಿಗಳು. ಗದ್ದೆಯಲ್ಲಿ ಶಿಕ್ಷಕರ ಮಾರ್ಗದರ್ಶನದೊಂದಿಗೆ ಭತ್ತದ ನಾಟಿ ಮಾಡಿ ಸಂಭ್ರಮಿಸಿದ ಮಕ್ಕಳು. karnataka ಪಬ್ಲಿಕ್ ಸ್ಕೂಲ್ನ ವಿದ್ಯಾರ್ಥಿಗಳು ಕೃಷಿಗೆ ಸ್ಫೂರ್ತಿಯಾದ ಶ್ರೀನಿವಾಸ್ ಶೆಟ್ಟರು ನಮ್ಮ ಟೀಚರು ಪಾಠ. ಶಾಲೆಗಳಲ್ಲಿ ಸಾಮಾನ್ಯವಾಗಿ ಆಟ ಪಾಠದ ಜೊತೆಗೆ ಕೆಲವೇಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವುದು ಸಾಮಾನ್ಯ. ಆದರೆ ಈ ಶಾಲಾ ಮಕ್ಕಳು ಹಾಗೂ ಶಿಕ್ಷಕರು ಮಾಡಿದ್ದೇ ಬೇರೆ. ಅದೇನು ಅಂತೀರಾ, ನೀವೇ ನೋಡಿ. ಶಾಲೆಯೊಂದರಲ್ಲಿ ಮಕ್ಕಳನ್ನ ಗದ್ದೆಗೆ ಇಳಿಸಿ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸುವ ಮೂಲಕ ವಿಭಿನ್ನವಾಗಿ ಕೃಷಿ ಚಟುವಟಿಕೆ ಬಗ್ಗೆ ಪಾಠ ಮಾಡಲಾಗಿದೆ. ನಾಲ್ಕು ಗೋಡೆಗಳ ಮಧ್ಯೆ ಪಾಠ ಕೇಳುತ್ತಾ ತಲ್ಲೀನರಾಗ್ತಾ ಇದ್ದ ಕಂಪ್ಲಿ ತಾಲೂಕಿನ ಎಮ್ಮಿಗನೂರು ಗ್ರಾಮದ ವೇಣಿ ಕ್ಯಾಂಪಿನ karnataka ಪಬ್ಲಿಕ್ ಸ್ಕೂಲ್ ಮಕ್ಕಳಿಗೆ ಗದ್ದೆ ಅಂದ್ರೆ ಏನು, ಬೇಸಾಯ ಅಂದ್ರೆ ಹೇಗೆ, ನಾಟಿ ಹೇಗೆ ಮಾಡಬೇಕು ಎಂದೆಲ್ಲ ಮಾಹಿತಿ ಕೊಡುತ್ತಾ ಮಕ್ಕಳನ್ನ ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಲಾಗಿತ್ತು.
ಗದ್ದೆಗೆ ಬಂದಿದ್ದೀವಿ ಸರ್.
ಹೌದಾ, ಯಾಕೆ ಬಂದಿದ್ದೆ?
ಸರ್, ನಮ್ಮ ಪಠ್ಯ ಪುಸ್ತಕದಲ್ಲಿ ಸೀನಿಯರ್ ಸೆಟ್ಟರ್ ನಮ್ಮ ಟೀಚರ್ ಪಾಠ ಬಂದಿತ್ತು ಸರ್. ಅದು ನಾಟಿ ಮಾಡುವುದು ಹೇಗೆ ಅನುಭವ ಕಲಿಸ್ಕೊಟ್ರಿ ಸರ್.
ಹೌದಾ, ಇಲ್ಲಿ ಬಂದಿದ್ದ ಏನಾರು ಅನುಭವ ಆಯ್ತಾ ನಿನಗೆ?
ಹ್ಞೂ ಸರ್.
ಏನ್ ಅನುಭವ ಆಯ್ತು?
ಸರ್, ಏನಂದ್ರೆ ಎಷ್ಟು ಕಷ್ಟಪಟ್ಟು ರೈತರು ಬೆಳೆ ಬೆಳೀತಾರೆ ಸರ್, ಮತ್ತೆ ಯಾವ ತರ ಗದ್ದೆ ಹಚ್ಚುತ್ತಾರೆ ಅನ್ನೋದು ಗೊತ್ತಾಯ್ತು ಸರ್.
ಹೌದಾ, ಅಂದ್ರೆ ಈಗ ನೀವ್ ಮನೇಲಿ ಆಹಾರ ವೇಸ್ಟ್ ಮಾಡ್ತಾ ಇರ್ತೀವಿ, ಹೌದಾ? ಇದರಿಂದ ಏನ್ ಗೊತ್ತಾಗುತ್ತೆ?
ಮಾಡ್ತಿರ್ತೀವಿ ಸರ್.
ಒಂದ್ ಅಗಳು ಆಹಾರ ತಯಾರಾಗ್ಬೇಕು ಅಂದ್ರೆ ಅದರಿಂದ ಎಷ್ಟು ಶ್ರಮ ಇದೆ ಅಂತ ಗೊತ್ತಾಯ್ತಾ?
ಹ್ಞೂ ಸರ್.
ಇನ್ ಮುಂದೆ ಏನ್ ಮಾಡ್ಬಾರ್ದು?
ಏನ್ ಚೆಲ್ಲಕ್ಕೆ ಹೋಗ್ಬಾರ್ದು ಸರ್, ಎಷ್ಟು ತಿನ್ಬೇಕು ಅಷ್ಟೇ ಇಟ್ಕೋಬೇಕು ಸರ್, ಅದನ್ನೇ ಅಷ್ಟೇ ತಿನ್ಬೇಕು ಸರ್. ಮತ್ತೆ ಏನಂದ್ರೆ ಸರ್, ನಮ್ಗೆ ಬಂದಿದ್ದು ತುಂಬಾ ಖುಷಿ ಆಯ್ತು ಸರ್. ನಿಮ್ ಜೊತೆ ಮತ್ತೆ ನಮ್ ಗೆಳೆಯರ ಜೊತೆ ಬಂದಿದ್ದು ಫುಲ್ ಖುಷಿ ಆಯ್ತು ಸರ್ ನಮ್ಗೆ.
ಖುಷಿ ಆಯ್ತಾ?
ಹ್ಞೂ ಸರ್.
ನೀನ್ ನಾಳೆ ಟೀಚರ್ ಆದ್ರೆ ನಿಮ್ ಮಕ್ಕಳನ್ನ ಇದೇ ತರ ಕರ್ಕೊಂಡು ಹೋಗ್ತಾ ಇಲ್ಲ ಬರೀ ಪಠ್ಯ ಪುಸ್ತಕದಲ್ಲಿ ಇರೋದಷ್ಟೇ ಹೇಳ್ತೀಯಮ್ಮ?
ಸರ್, ನೀವ್ ಹೆಂಗ್ ಮಾಡಿದ್ರೆ ನಾವು ಹಂಗೆ ಮಾಡ್ತೀವಿ ಸರ್.
ಇದಕ್ಕಿಂತ ಚೆನ್ನಾಗ್ ಮಾಡ್ಬೇಕು.
ಹ್ಞೂ ಸರ್.
ಮಕ್ಕಳು ಬಿಸಿಲನ್ನ ಲೆಕ್ಕಿಸದೆ ಉತ್ಸುಕತೆಯಲ್ಲಿ ಪಾಲ್ಗೊಂಡು ಗದ್ದೆಯಲ್ಲಿ ನಾಟಿ ಮಾಡುವುದು ಎಲ್ಲರ ಗಮನ ಸೆಳೆಯಿತು. ಗದ್ದೆಗಿಳಿದು ನಾಟಿ ಮಾಡುವ ವಿದ್ಯಾರ್ಥಿಗಳ ಕುತೂಹಲ ಮತ್ತು ಆಸಕ್ತಿ ಗಮನಿಸಿದ ಶಾಲಾ ಮುಖ್ಯಗುರು ಹಾಗೂ ಶಿಕ್ಷಕರು ಮಕ್ಕಳೊಂದಿಗೆ ತಾವು ಗದ್ದೆಗಿಳಿದು ಭತ್ತ ನಾಟಿ ಮಾಡಿದ್ರು.
ಈ ನಮ್ಮ ಶಾಲಾ ಮಕ್ಕಳನ್ನ ನಾವು ಇವತ್ತಿನ ದಿನ ಫೀಲ್ಡ್ ವಿಸಿಟ್ಗೆ ಅಂತ ಕರ್ಕೊಂಡ್ ಬಂದಿದ್ವಿ. ಇದರಲ್ಲಿ ಏನು ಅಂತಂದ್ರೆ, ನಾವು ಇಷ್ಟು ದಿನ ಪಾಠ ಮಾಡುವಾಗ ನಮ್ಮ ಶಾಲೆಯ ಕಿಟಕಿಗಳಿಂದ ಮಾತ್ರ ನಾವು ಈ ಹೊಲ ಗದ್ದೆಗಳ ಕೆಲಸಗಳನ್ನ ನೋಡ್ತಾ ಇದ್ವಿ. ಆದ್ರೆ ಇವತ್ತಿನ ದಿನ ನಾವು ನಮ್ಮ ಮಕ್ಕಳೊಂದಿಗೆ ಹೊಲ ಗದ್ದೆಗಳಿಗೆ ಬಂದು ಗದ್ದೆ ಕೆಲಸದಲ್ಲಿ ನಾವು ಸಹ ಒಂದು ಕೈ ಜೋಡಿಸಿರೋದು ತುಂಬಾ ಬಹಳಷ್ಟು ಖುಷಿ ತಂದಿದೆ.
ಇದು ನಮ್ಮ 7ನೇ ತರಗತಿ kannada ಪಠ್ಯದಲ್ಲಿರುವಂತೆ ಶ್ರೀನಾಥ್ ಶೆಟ್ಟರು ನಮ್ಮ ಮೇಷ್ಟ್ರು ಅನ್ನುವಂಥ ಒಂದು ಪಾಠಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಒಂದು ಕ್ಷೇತ್ರ ಭೇಟಿಯು ಸಹ ಆಗಿದೆ. ಸೊ ಹಾಗಾಗಿ ನಾನು ಈ ವಿಚಾರದಲ್ಲಿ ಹೇಳುವಾಗ ನಮ್ಮ ಶಾಲೆಯ ಒಂದು ಶ್ರೀನಾಥ್ ಶೆಟ್ಟರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ನಮ್ಮ ಶಾಲೆ ಶ್ರೀನಾಥ್ ಶೆಟ್ಟರು ಅಂದ್ರೆ ನಮ್ಮ ಶಾಲೆಯ ಮುಖ್ಯ ಗುರುಗಳಾದಂತಹ ಶ್ರೀಯುತ ಉಮೇಶ್ ಸರ್ ಅವರು, ಅವರ ಒಂದು ಪ್ರೋತ್ಸಾಹದ ಮೇರೆಗೆ, ಅವರ ಒಂದು ಒತ್ತಾಯದ ಮೇರೆಗೆ ಇವತ್ತು ಎಲ್ಲರೂ ಸಹ, ಎಲ್ಲಾ ಶಿಕ್ಷಕರು ಸಹನುವೆ ಈ ಒಂದು ಗದ್ದೆ ಕೆಲಸದಲ್ಲಿ ಪಾಲ್ಗೊಂಡಿದ್ದು ಬಹಳಷ್ಟು ಖುಷಿ ಅನ್ನೋ ಸಂತಸದ ಒಂದು ವಿಚಾರ ಅಂತ ಹೇಳ್ಬೋದು.
ನಾವು ಆಲ್ರೆಡಿ ವಿಜ್ಞಾನದ ಎಲ್ಲಾ ವಿಷಯಗಳನ್ನು ನಾವು ಪಠ್ಯದಲ್ಲಿ ಕಲಿತೀವಿ. ಆದ್ರೆ ಮಕ್ಕಳಿಗೆ ಬೆಳೆಗಳ ಬಗ್ಗೆ ಯಾವ ರೀತಿ ಬೆಳೆಗಳನ್ನು ಬೆಳೆಯುವುದಕ್ಕಿಂತ ಮುಂಚೆಯಾಗಿ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು, ಸಸಿಗಳನ್ನು ಹೇಗೆ ನಾಟಿ ಮಾಡುವುದು, ಮತ್ತೆ ಆ ಒಂದು ಸಸಿಗಳನ್ನು ನಾಟಿ ಮಾಡೋಕ್ಕಿಂತ ಮುಂಚೆ ಯಾವ ಒಂದು ಕ್ರಮಗಳನ್ನು ಕೈಗೊಳ್ಳಬೇಕಂತೇಳಿ ನಾವೆಲ್ಲ ಪಾಠದಲ್ಲಿ ಅವರಿಗೆ ತಿಳಿಸಿದ್ವಿ. ಅದನ್ನು ಪ್ರಾಯೋಗಿಕವಾಗಿ ಮಕ್ಕಳು ಅನುಭವದ ಮೂಲಕ ಅದನ್ನ ಪಡೀಲಿ ಅಂತೇಳಿ ಅನ್ಕೊಂಡು ಇವತ್ತು ನಮ್ಮ ಶ್ರೀಯುತ ಉಮೇಶ್ ಸರ್ ಮುಖ್ಯ ಗುರುಗಳ ಒಂದು ಪ್ರೋತ್ಸಾಹದ ಮೇರೆಗೆ ನಮ್ಮ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಎಲ್ಲ ನಮ್ಮ ಮಕ್ಕಳನ್ನು ಈ ಒಂದು ಹೊಲದಲ್ಲಿ ಕರೆದುಕೊಂಡು ಬಂದು ಮಕ್ಕಳಿಗೆ ಪ್ರಾಯೋಗಿಕವಾಗಿ ಸಸಿ ನೆಡುವುದರ ಒಂದು ಅನುಭವವನ್ನು ನೀಡಿದ್ದೇವೆ. ಧನ್ಯವಾದ.
ಅಜ್ಜಿಯ ತೋಟದಲ್ಲಿ ಒಂದು ದಿನ ಹಾಗೂ ಶ್ರೀನಿವಾಸ್ ಶೆಟ್ಟರು ನಮ್ಮ ಟೀಚರ್ ಎಂಬ ಪಠ್ಯದಿಂದ ಸ್ಫೂರ್ತಿಯಾಗಿ ಇಂದು ಶಾಲೆಯ ಹಿಂದಿನ ಭತ್ತದ ಗದ್ದೆಯಲ್ಲಿ ರೈತರ ಮಾರ್ಗದರ್ಶನದಲ್ಲಿ ಹಾಗೂ ಶಾಲಾ ಮುಖ್ಯ ಗುರುವಿನ ನೇತೃತ್ವದಲ್ಲಿ ಮಕ್ಕಳು ಗದ್ದೆಯಲ್ಲಿ ಭತ್ತ ನಾಟಿ ಮಾಡಿದ್ದಾರೆ. ತರಗತಿಯಲ್ಲಿ ಪಾಠ ಮಾಡುವುದಕ್ಕಿಂತ ಪ್ರಾಯೋಗಿಕವಾಗಿ ತೋರ್ಪಡಿಸುವುದರಿಂದ ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಮಾಹಿತಿ ಮನದಟ್ಟು ಮಾಡಲು ಸಾಧ್ಯ ಎಂಬ ಆಶಯದೊಂದಿಗೆ ಇಂದು ನಮ್ಮ ಶಾಲಾ ಮಕ್ಕಳಿಂದ ಭತ್ತ ನಾಟಿ ಮಾಡಿಸಿದ್ದೀವಿ. ರೈತರ ಕಷ್ಟ, ಅನ್ನದ ಬೆಲೆ ಬಗ್ಗೆ ಅರಿವು ಮೂಡಿಸುವ ಪ್ರಯತ್ನ ಮಾಡಿದ್ದೀನಿ ಎಂದು ಶಾಲಾ ಮುಖ್ಯ ಗುರು ಉಮೇಶ್ ರವರು ತಿಳಿಸಿದರು.
karnataka ಪಬ್ಲಿಕ್ ಶಾಲೆ ವೇಣಿ ಕ್ಯಾಂಪ್ ಎಮ್ಮಿಗನೂರು ಶಾಲಾ ಮಕ್ಕಳನ್ನ ಕ್ಷೇತ್ರ ಭೇಟಿ ಅಂಗವಾಗಿ ಈ ದಿನ ನಾವು ನಮ್ಮ ಶಾಲೆ ಹಿಂದ್ಗಡೆ ಇರ್ತಕ್ಕಂಥ ಒಂದು ಹೊಲಕ್ಕೆ ಕರ್ಕೊಂಡ್ ಬಂದಿದ್ವಿ. ಅದರ ಉದ್ದೇಶ ಕೇವಲ ಪಠ್ಯ ಪುಸ್ತಕದಲ್ಲಿರ್ತಕ್ಕಂಥದ್ದನ್ನ ಬರೀ ಕೇಳೋದಷ್ಟೇ ಅಲ್ಲ, ಅದು ಅನುಭವ ಆಗ್ಲಿ. ನಾವು ಬೆಳೆದಿರ್ತಕ್ಕಂಥ ಬೆಳೆನ ನೇರವಾಗಿ ಊಟ ಮಾಡ್ತೀವಿ, ಅದು ಯಾವ ರೀತಿ ಬರುತ್ತೆ, ಅದರಿಂದ ಎಷ್ಟು ಶ್ರಮ ಇರುತ್ತೆ, ನಾಟಿ ಮಾಡೋ ವಿಧಾನ ಹೇಗೆ ಅನ್ನೋದು ಮಕ್ಕಳಿಗೆ ಈಗಾಗಲೇ ಗ್ರಾಮೀಣ ಭಾಗದವರು ಆಗಿರೋದ್ರಿಂದ ಈಗಾಗಲೇ ಗೊತ್ತು. ಆದ್ರೂ ಕೆಲವೊಂದು ಮಕ್ಕಳಿಗೆ ಅದರ ಪ್ರತ್ಯಕ್ಷ ಅನುಭವ ಆಗ್ಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ನಮ್ಮೆಲ್ಲ ಶಿಕ್ಷಕರ ಜೊತೆ ಮಾತಾಡಿ ಎಲ್ಲರ ಪ್ರೋತ್ಸಾಹದೊಂದಿಗೆ ಸಹಕಾರದೊಂದಿಗೆ ಈ ದಿನ ನಾವು ಕರ್ಕೊಂಡ್ ಬಂದಿವಿ. ಈ ಮಕ್ಕಳು ಅಂತೂ ತುಂಬಾ ಖುಷಿ ಪಟ್ರು. ಎಷ್ಟು ಖುಷಿ ಪಟ್ರು ಅಷ್ಟೇ ನಾವು ತಿಂತಕ್ಕಂಥ ಆಹಾರದಿಂದ ಅಷ್ಟೇ ಶ್ರಮ ಇದೆ ಅನ್ನೋದು ಕೂಡ ಕಲ್ತ್ಕೊಂಡ್ರು. ವಿಶೇಷ ಏನು ಅಂದ್ರೆ ನಮ್ಮೆಲ್ಲಾ ಸಿಬ್ಬಂದಿಯವರು ಕೂಡ ಅದರಲ್ಲಿ ಪಾಲ್ಗೊಂಡಿದ್ದು ನಮಗೆ ಬಹಳ ಖುಷಿಯಾಗಿದೆ. ಈ ರೀತಿಯಾಗಿ ಒಂದು ಕ್ರಿಯಾತ್ಮಕವಾಗಿ ಕಲಿಸೋದ್ರಿಂದ ಮಕ್ಕಳಲ್ಲಿ ಅದರ ಒಂದು ಕಲಿಕೆ ಗಟ್ಟಿ ಆಗ್ತತೆ ಅನ್ನೋದು ಇದರ ಒಂದು ಉದ್ದೇಶ ಆಗಿರ್ತದೆ. ಇದಕ್ಕೆ ಪ್ರೋತ್ಸಾಹ ನೀಡಿರ್ತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿಗೂ SDMC ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಇನ್ನು ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಮಾತನಾಡಿ, ಹೋಟೆಲ್ಗಳಿಗೆ ಅಥವಾ ಮದುವೆ ಮನೆ ಹಾಗೂ ಇತರ ಸಮಾರಂಭಗಳಿಗೆ ಹೋದ ವೇಳೆ ಅರ್ಧ ಊಟ ಮಾಡಿ ಅರ್ಧ ಅಲ್ಲೇ ಬಿಟ್ಟು ಬರ್ತಾ ಇದ್ದಾರೆ. ಅವರಿಗೆ ಅನ್ನದ ಮೌಲ್ಯ ತಿಳಿದಿಲ್ಲ. ನಾವು ಊಟ ಮಾಡುವ ಅಕ್ಕಿಯನ್ನ ಹೇಗೆ ಕಷ್ಟಪಟ್ಟು ಮಾಡುತ್ತಾರೆ ಎನ್ನುವ ಪರಿಜ್ಞಾನವಿಲ್ಲ. ಅದರಿಂದ ಇಂದು ನಾವು ಭತ್ತ ನಾಟಿ ಮಾಡುವ ಮೂಲಕ ಜನರಿಗೆ ಅನ್ನ ಮತ್ತು ರೈತನ ಬಗ್ಗೆ ಜಾಗೃತಿ ಮೂಡಿಸುವ ಪ್ರಯತ್ನ ಮಾಡಿದ್ದೇವೆ ಹಾಗೂ ಈ ಕೆಲಸ ನಮಗೆ ಖುಷಿ ತಂದಿದೆ ಎಂದಿದ್ದಾರೆ.
ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು karnataka ಪಬ್ಲಿಕ್ ಸ್ಕೂಲ್ ವೇಣಿ ಕ್ಯಾಂಪ್. ನಾನು ಇಂದಿನ ತರಗತಿ 4ನೇ ತರಗತಿಯಲ್ಲಿ ಅಜ್ಜಿಯ ತೋಟದಲ್ಲಿ ಒಂದು ದಿನ ನನ್ನ ಶಿಕ್ಷಕರು ಮತ್ತು ಶಿಕ್ಷಕಿಯರು ನಮಗೆ ಅನುಭವವನ್ನು ತೋರಿಸಲು ಗದ್ದೆಗೆ ಕರೆದುಕೊಂಡು ಬಂದರು. ನಾವು ಇಲ್ಲೆಲ್ಲ ಆಟ ಆಡಿ ಹಚ್ಚಿದೆವು. ರೈತರು ನಮಗೆ ಎಷ್ಟು ಕಷ್ಟ ಬೀಳುತ್ತಾರೆ ಎಂದು ತಿಳಿಯಿತು ಮತ್ತು ರೈತರಲ್ಲಿ ಒಂದೊಂದು ಅಗಳನ್ನು ತಿನ್ನುವುದಕ್ಕಾಗಿ ಹಿಂದೆ ಎಷ್ಟು ಶ್ರಮ ಪಟ್ಟಿದ್ದಾರೆ ಎಂದು ಗೊತ್ತಾಯಿತು. ಮತ್ತು ನಮ್ಮ ಶಿಕ್ಷಕರು ನಮಗೆ ಎಷ್ಟು ಸಂತೋಷ ಕೊಡಲು ಕರೆದುಕೊಂಡು ಬಂದಿದ್ದಕ್ಕೆ ನಮ್ಮ ಶಿಕ್ಷಕರು ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸಿ ಧನ್ಯವಾದಗಳು.
ಗದ್ದೆಯ ಬಗ್ಗೆ ನಮಗೆ ವೀಕ್ಷಣೆ ಮಾಡಿದ್ದು ನೋಡು. ನಮ್ಮ ಪಠ್ಯ ಪುಸ್ತಕದಲ್ಲಿ ಸೀನಾ ಶೆಟ್ಟರು ಮತ್ತೆ ನಮ್ಮ ಟೀಚರು ಎಂಬುವ ಪಾಠವನ್ನು ನೋಡಿ ಶಿಕ್ಷಕರು ಇಲ್ಲಿ ಬಂದು ನಾಟಿ ಮಾಡುವುದು ಹೇಗೆ ಎಂದು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ನಮಗೆ ಅವರು ನಾವು ಒಂದು ಅಗಳು ಅನ್ನ ವೇಸ್ಟ್ ಮಾಡಿದ್ರೆ ಎಷ್ಟು ಎಷ್ಟು ನಮಗೆ ನೋವಾಗ್ತದೆ ಎಂದು ನಮಗೆ ಈ ಬೆಲೆ ಕೂಡ ನಮಗೆ ಎಷ್ಟು ಉಪಯೋಗ ಇದೆ ಎಂದು ಈ ಕೆಲಸದಿಂದ ನಮಗೆ ಗೊತ್ತಾಗಿದೆ.
ಪಠ್ಯಪುಸ್ತಕದಲ್ಲಿ ಸೀನಾ ಶೆಟ್ಟರು ನಮ್ಮ ಟೀಚರ್ ಎಂಬ ಪಾಠದಿಂದ ನಾಟಿ ಸಸಿಗಳನ್ನು ನಾಟಿ ಹೇಗೆ ಮಾಡುವುದು ಎಂದು ತಿಳಿದುಕೊಂಡಿದ್ವಿ. ನಮ್ಮ ಸರ್ ಮತ್ತು ನಮ್ಮ ಮಿಸ್ ನಮಗೆ ಹೊಲದಲ್ಲಿ ನಾಟಿ ಹೇಗೆ ಮಾಡುವುದು ಎಂದು ಅನುಭವ ಕೊಟ್ಟರು. ಈ ದಿನ ನಮಗೆ ತುಂಬ ಖುಷಿಯಾಗಿದೆ. ಏಕೆಂದರೆ ನಾವು ಪಠ್ಯಪುಸ್ತಕದಲ್ಲಿ ಅಷ್ಟೇ ಕೇಳಿ ತಿಳಿದುಕೊಂಡಿದ್ವಿ. ನಾವು ಅದನ್ನು ನಾಟಿ ಮಾಡುವುದು ಹೇಗೆಂದು ನಮ್ಮ ಶಾಲೆಯ ನನ್ನ ಸ್ನೇಹಿತರೆಲ್ಲರೂ ಹೇಗೆ ಮಾಡುವುದೆಂದು ಅನುಭವ ಪಡೆದೆವು. ಧನ್ಯವಾದ. ನಮಗೆ ಇಲ್ಲಿ ಹೊಲಕ್ಕೆ ಬಂದಿರೋದು ತುಂಬಾ ಸಂತೋಷವಾಯಿತು. ನಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ರೈತರಿಗೂ ಸಹ ನಾವು ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ. ಮತ್ತು ನಮಗೆ ಕರ್ಕೊಂಡು ಬಂದಿರ್ತಕ್ಕಂಥ ಟೀಚರ್ಸಿಗೂ ಸಹ ನಾನು ಧನ್ಯವಾದಗಳನ್ನು ತಿಳಿಸ್ತಿದ್ದೇನೆ. ಧನ್ಯವಾದಗಳು.
ಇನ್ನು ಈ ಶಾಲೆಯ ವಾತಾವರಣವನ್ನ ಒಂದು ಕ್ಷಣ ನೋಡಿದ್ರೆ ಯಾವುದೋ ಖಾಸಗಿ ಶಾಲೆಗಿಂತಲೂ ಕಡಿಮೆ ಇಲ್ಲ ಈ ಸರ್ಕಾರಿ ಶಾಲೆ. ಎಸ್ ವೀಕ್ಷಕರೇ, ಶಾಲಾ ಆವರಣದಲ್ಲಿ ಗಿಡ ಮರಗಳು, ಹೈಟೆಕ್ ಕ್ಲಾಸ್ ರೂಮ್ಗಳು ಹಾಗೂ ನುರಿತ ಶಿಕ್ಷಕ ವೃಂದದಿಂದ ವಿದ್ಯಾರ್ಥಿ ಕಲಿಕೆಯತ್ತ ಮುಖ ಮಾಡಿದ್ದು, ಪಾಠದೊಂದಿಗೆ ಕ್ರೀಡಾ, ಸಾಂಸ್ಕೃತಿಕ, ಕೃಷಿ ಕ್ಷೇತ್ರದಲ್ಲೂ ಸೊಯ್ಯೆನಿಸಿಕೊಂಡಿದೆ. ಮಕ್ಕಳ ಶಿಸ್ತು ಈ ಸರ್ಕಾರಿ ಶಾಲೆಯ ಕೇಂದ್ರಬಿಂದುವಾಗಿದೆ. ಶಿಕ್ಷಣ ಇಲಾಖೆಯಿಂದ ಇನ್ನಷ್ಟು ಈ ರೀತಿಯ ಕೃಷಿ ಹಾಗೂ ಸ್ಫೂರ್ತಿದಾಯಕ ಪಾಠಗಳು ಬರಲಿ ಹಾಗೂ ಈ ಶಾಲೆ ಇನ್ನಷ್ಟು ಅಭಿವೃದ್ಧಿಯಾಗಿ ಶೈಕ್ಷಣಿಕ ಕ್ಷೇತ್ರದಲ್ಲಿ ಉತ್ತಮ ಫಲಿತಾಂಶ ಪಡೆದು ಮಾದರಿಯಾಗಲಿ ಎಂಬುದು ಸಿದ್ದಿ ಟಿವಿಯ ಆಶಯ. ರಘುವೀರ್, Siddi TV, Kampli.